ಕಟ್ಟುನಿಟ್ಟು ಕಾಕಿ ತೊಟ್ಟು ರಾಜನಂತೆ ಮೀಸೆ ಬಿಟ್ಟು ಬಾಬಿ ಜುಟ್ಟು ಕಟ್ಟು ಮಾಡೋ ಕೆಂಪೇಗೌಡ. ಸಿಟ್ಟು ಆಪ ಸಿಟ್ಟಿನಲ್ಲಿ ಅಟ್ಟಹಾಸ ಮಾಡಿ ಬಂದ ದಿಟ್ಟೆ.
Hi friends, welcome to saveera creativity. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ Directorate of Enforcement E D. Enforcement Directorate ಅನ್ನೋದು ನ್ಯೂಸ್ನಲ್ಲಿದ್ದ ಕಾರಣ ಈ ವಿಷಯದ ಮೇಲೆ ನೋಡೋಣ, ಇ ಡಿ ಮೇಲೆ ನೋಡೋಣ. ಇ ಡಿ ಅಂತಂದ್ರೇನು, ಯಾವ ಇಲಾಖೆ ಅಡಿ ಬರ್ತದೆ, ಯಾವ ಮಿನಿಸ್ಟ್ರಿ ಅಡಿ ಬರ್ತದೆ, ಯಾವಾಗ ಸ್ಥಾಪನೆ ಆಯಿತು, ಹೆಡ್ ಕ್ವಾರ್ಟರ್ ಎಲ್ಲಿದೆ, ಯಾವ ಕಾಯ್ದೆ ಅಡಿ ಕೆಲಸ ಮಾಡ್ತದೆ, ಟೋಟಲ್ ಇದ್ರದ್ದು ಏನು ವರ್ಕ್ ಅಂತೇಳಿ ನೋಡೋಣ. Okay, Enforcement of Directorate E D. E D ಎಂಬುದು ಜಾರಿ ನಿರ್ದೇಶನಾಲಯ, ಭಾರತ ಸರ್ಕಾರದ ಕಾನೂನು ಜಾರಿ ಮತ್ತು ಆರ್ಥಿಕ ಗುಪ್ತಚರ ಸಂಸ್ಥೆಯಾಗಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಎಂಬುದು ಹತ್ತೊಂಬತ್ತು ನೂರ ಐವತ್ತಾರು ಮೇ ಒಂದರಂದು ಸ್ಥಾಪನೆಯಾದ ಆರ್ಥಿಕ ಕಾನೂನುಗಳನ್ನು ಜಾರಿಗೊಳಿಸುವ ಮತ್ತು ಆರ್ಥಿಕ ಅಪರಾಧಗಳನ್ನು ಎದುರಿಸುವ ಜವಾಬ್ದಾರಿಯನ್ನು ಹೊಂದಿದೆ. ಓಕೆ, ಇದು ಹಣಕಾಸು ಸಚಿವಾಲಯದ ಕಂದಾಯ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ, ಮಿನಿಸ್ಟ್ರಿ ಆಫ್ ಫೈನಾನ್ಸ್. ಓಕೆ, ಇದರ ಪ್ರಧಾನ ಕಚೇರಿ ಎಲ್ಲೈತಪ್ಪ ಅಂತಂದ್ರೆ ನವದೆಹಲಿಯಲ್ಲಿದೆ. ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಅಡಿ ವರ್ಕ್ ಮಾಡ್ತದೆ. ಇದರ ಹೆಡ್ ಕ್ವಾರ್ಟರ್ ಎಲ್ಲೈತೆ ಅಂತಂದ್ರೆ ನ್ಯೂ ಡೆಲ್ಲಿ. ಓಕೆ, ಹತ್ತೊಂಬತ್ತು ನೂರ ಐವತ್ತಾರು ಮೇ ಒಂದರಂದು ಸ್ಥಾಪನೆ. Okay, next E D Enforcement Directorate ಶಾಸನಬದ್ಧ ಕಾರ್ಯಗಳು ಯಾವುವು ಅಂತ ಕೇಳಿದ್ದಾರೆ. ಓಕೆ, ನೋಡೋಣ ಇಲ್ಲಿ. ಇದು COFEPOSA ಅಂತ ಬರ್ತದೆ, Conservation of Foreign Exchange Prevention of Smuggling Activities Act nineteen seventy four ಇದರಡಿ work ಮಾಡ್ತದೆ. ಓಕೆ, ಮತ್ತು ಇನ್ನೊಂದು ನೋಡಿಲ್ಲಿ FEMA Foreign Exchange Management Act nineteen ninety nine ಇದರಡಿ ಕೂಡ ಇದು ಕೆಲಸ ಮಾಡ್ತದೆ. ಓಕೆ, ಇದೇನಂತಂದ್ರೆ ವಿದೇಶಿ ವಿನಿಮಯ ಕಾನೂನುಗಳು ಮತ್ತು ನಿಯಮಗಳ ಶಂಕಿತ ಉಲ್ಲಂಘನೆಗಳ ತನಿಖೆ ನಡೆಸುವಂಥ ಮತ್ತು ತೀರ್ಪು ನೀಡುವ ಜವಾಬ್ದಾರಿ ಇ ಡಿಗೆ ನೀಡಲಾಗಿದೆ. ಓಕೆ, ಇನ್ನೊಂದು ಯಾವುದಪ್ಪ ಅಂತಂದ್ರೆ Prevention of Money Laundering Act ಎರಡು ಸಾವಿರದ ಎರಡು, P M L A Act ಎರಡು ಸಾವಿರದ ಎರಡು ಜಾರಿಗೆ ಬಂದಿದ್ದು ಎರಡು ಸಾವಿರದ ಐದು. ಓಕೆ, ಇನ್ನೊಂದು ಯಾವುದಪ್ಪ ಅಂತಂದ್ರೆ ಫ್ಯೂಗಿಟಿವ್ ಎಕನಾಮಿಕ್ ಅಫೆಂಡರ್ಸ್ ಆ್ಯಕ್ಟ್, ದೇಶಭ್ರಷ್ಟ ಆರ್ಥಿಕ ಅಪರಾಧಿಗಳ ಕಾಯ್ದೆ ಎರಡು ಸಾವಿರದ ಹದಿನೆಂಟು, ಈ ಕಾಯ್ದೆಯಡಿ ಕೂಡ ಕೆಲಸ ಮಾಡ್ತದೆ. ಒಟ್ಟು ನಾಲ್ಕು ಕಾಯ್ದೆಯಡಿ ಇದು ಕೆಲಸ ಮಾಡುತ್ತದೆ. Important. ಓಕೆ, ನೆಕ್ಸ್ಟ್ ನೋಡೋಣ.
E D ಮೇಲೆ ಹಿಂದೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಅದು ಯಾವ್ಯಾವ ಪ್ರಶ್ನೆ ಕೇಳಿದಾರೆ ಅಂತ ನೋಡೋಣ. Okay, the Directorate of Enforcement was established in the year, headquarter New Delhi. Headquarter New Delhi ಅನ್ನೋದು ಅವರ ಕೊಟ್ಟಾರ ಇಲ್ಲಿ. ಯಾವ ವರ್ಷದಲ್ಲಿ ಸ್ಥಾಪನೆ ಆಯಿತು ಅಂತ ಕೇಳ್ಯಾರ. ನಾವು ನೋಡಿದ ಮೇಲೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಸ್ಥಾಪನೆ ಆಯಿತು. ಇ ಡಿ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತಾರು. ಹೆಡ್ ಕ್ವಾರ್ಟರಲ್ಲಿ ಅವರ ಕೊಟ್ಟಿದ್ದಾರೆ ಮೇಲೆ ನ್ಯೂ ಡೆಲ್ಲಿ ಅಂತೇಳಿ, under the ministry of ministry of finance. ಇಲ್ಲಿ ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂತಂದು ಕೊಟ್ಟಿರ್ತಾರಂತ ಒಮ್ಮೊಮ್ಮೆ ಮಿನಿಸ್ಟ್ರಿ ಆಫ್ ರೆವಿನ್ಯೂ. ಯಾವ ಮಿನಿಸ್ಟ್ರಿ ಕೊಡ್ತಾರಂತಂದರೆ ಓಕೆ, ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಅಡಿದು ವರ್ಕ್ ಮಾಡ್ತದೆ. ಒಮ್ಮೊಮ್ಮೆ ಆಪ್ಷನ್ ಟ್ರ್ಯಾಪ್ ಮಾಡೋಕೆ ಏನು ಕೊಡ್ತಾರಂದ್ರೆ ಹೋಮ್ ಮಿನಿಸ್ಟ್ರಿ ಅಂತ ಕೊಡ್ತಾರೆ. ಇದು ಅಲ್ಲ, ವರ್ಕ್ ಮಾಡೋದು ministry of finance. Okay, next question, ಜಾರಿ ನಿರ್ದೇಶನಾಲಯದ ಶಾಸನಬದ್ಧ ಕಾರ್ಯಗಳು ಕೆಳಗಿನವುಗಳಲ್ಲಿ ಯಾವುದನ್ನು ಒಳಗೊಂಡಿಲ್ಲ ಅಂತ ಕೇಳಿದಾರೆ ಇಲ್ಲಿ. ನಾಲ್ಕು ಕಾಯ್ದೆಯಡಿ ಕೆಲಸ ಮಾಡ್ತದ ಅಂತ ಹೇಳಿದ್ವಲ್ಲ, ಯಾವುದನ್ನು ಒಳಗೊಂಡಿಲ್ಲ ಅಂತೇಳಿ ಕ್ವಶನ್ ಆಗಿದೆ ಇಲ್ಲಿ. ನೋಡಿಲ್ಲಿ, ಹಣ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆ, Prevention of Money Laundering Act two thousand two, ಜಾರಿಗೆ ಎರಡು ಸಾವಿರದ ಐದು. ಓಕೆ, ಇದರಡಿ ಕೆಲಸ ಮಾಡ್ತದೆ. ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ, Foreign Exchange Management Act nineteen ninety nine, ಇದರಡಿ ಕೂಡ ಕೆಲಸ ಮಾಡ್ತದೆ. ದೇಶಭ್ರಷ್ಟ ಆರ್ಥಿಕ ಅಪರಾಧಿಗಳ ಕಾಯ್ದೆ, ಫ್ಯೂಗಿಟಿವ್ ಎಕನಾಮಿಕ್ ಅಫೆಂಡರ್ಸ್ ಆ್ಯಕ್ಟ್, ಇದರಡಿ ಕೂಡ ಕೆಲಸ ಮಾಡ್ತದೆ. ಅವ್ರೇನು ಕೇಳ್ಯಾರ ಇಲ್ಲಿ ಕ್ವಶನ್ನು, ಯಾವುದರಡಿ ಕೆಲಸ ಮಾಡಂಗಿಲ್ಲ ಅಂದ್ರೆ ಯಾವುದನ್ನು ಒಳಗೊಂಡಿಲ್ಲ ಅಂತ ಕ್ವಶನ್ ಆಗಿದೆ. ಇನ್ನೊಂದು ಯಾವ್ದು ಕೊಟ್ಟರೆ ಆಪ್ಷನ್ನು, ಆದಾಯ ತೆರಿಗೆ ಕಾಯ್ದೆ, ಇನ್ಕಮ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಅಡಿ ಕೆಲಸ ಮಾಡಂಗಿಲ್ಲ, ಇದೇ ಆನ್ಸರು. ಟೋಟಲ್ ನಾಲ್ಕು ಕಾಯ್ದೆ ಅಡಿ ಕೆಲಸ ಮಾಡ್ತದೆ. ನೋಡಿದ್ವಿ ಅಲ್ಲಿ Prevention of Money Laundering Act, Foreign Exchange Management Act, ಮತ್ತು ಇನ್ನೊಂದು ಯಾವುದು ಫ್ಯೂಗಿಟಿವ್ ಎಕನಾಮಿಕ್ ಅಫೆಂಡರ್ಸ್ ಆ್ಯಕ್ಟು, ಇನ್ನೊಂದು ನೋಡಿದ್ವಲ್ಲ first COFEPOSA, Conservation of Foreign Exchange ನೋಡಿದ್ವಲ್ಲ ಮೇಲೆ, ಅದೊಂದು ಅದರಡಿ ಕೆಲಸ ಮಾಡ್ತದೆ COFEPOSA. Next question, okay, which one of the following is not correct in respect of Directorate of Enforcement? E ಡಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಕರೆಕ್ಟ್ ಅಲ್ಲ ಅಂತ ಕೇಳಿದಾರೆ ಕ್ವಶನ್. ಓಕೆ, ನೋಡಿಲಿ, it is specialised financial investigation agency, okay, under the ministry of ಯಾವುದು revenue revenue ministry of finance ಅಂತ ಕೊಡಿದ್ದಾರೆ. ಕರೆಕ್ಟ್, ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಅಡಿ ಕೆಲಸ, ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಅಂಡರ್ ಬರ್ತದೆ. Okay, Foreign Exchange Management Act ಇದರಡಿ ಕೆಲಸ ಮಾಡ್ತದೆ, ಕರೆಕ್ಟ್.
ಓಕೆ, ಏನು ಕೇಳಿದಾರೆ ಅವರು? Not correct ಅಂತ ಕೇಳಿದಾರೆ. ಇನ್ನು ನೋಡಿಲಿ, Prevention of Money Laundering Act two thousand two ಇದರಡಿನೂ ಕೆಲಸ ಮಾಡ್ತದೆ. ಓಕೆ, ಬೇನಾಮಿ ಪ್ರಾಪರ್ಟಿ ಇದರಡಿ ಕೆಲಸ ಮಾಡೋಂಗಿಲ್ಲ, ಇದೇ ಆನ್ಸರು. ಬೇನಾಮಿ ಪ್ರಾಪರ್ಟಿ ಇದರಡಿ ಕೆಲಸ ಮಾಡೋಂಗಿಲ್ಲ, ಇದೇ ಆನ್ಸರು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದರ U P S C ಅಂದರೆ I A S ಅಲ್ಲಿ ಪ್ರಶ್ನೆ ಆಗಿದೆ ಇದು. ಏನು ಕೇಳಿದಾರೆ ಅಂತಂದ್ರೆ ಇಲ್ಲಿ ಆರ್ಗನೈಸೇಷನ್ ನೇಮ್ ಕೊಟ್ಟು ಅದರ ಮಿನಿಸ್ಟ್ರಿ ಕೇಳಿದ್ದಾರೆ. ಓಕೆ, ನೋಡಿಲಿ, Directorate of Enforcement E D ಅಂತ ನಾವು ನೋಡಿ ನೋಡಿದ್ವಲ್ಲ ಇ ಡಿ ಅಂತೇಳಿದೆ. ಇಲ್ಲಿ ನೋಡಿ, Enforcement of Fugitive Economic Offenders Act two thousand eighteen ಈ ಕಾಯ್ದೆ ಅಡಿ, ಈ ಆ್ಯಕ್ಟ್ ಅಡಿ ವರ್ಕ್ ಮಾಡ್ತದೆ. ನಾವು ನಾಲ್ಕು ಆ್ಯಕ್ಟ್ ಅಡಿ ಅಂತ ನೋಡಿದ್ವಲ್ಲ, ಅದರಲ್ಲಿ ಇದು ಒಂದು ಫ್ಯೂಗಿಟಿವ್ ಎಕನಾಮಿಕ್ ಅಫೆಂಡರ್ಸ್ ಆ್ಯಕ್ಟ್ ಇದರಡಿ ಕೆಲಸ ಮಾಡ್ತದೆ. Under the Ministry of Home Affairs, ಇದು ರಾಂಗ್. ಓಕೆ, ಯಾವುದು? Ministry of Finance, Ministry of Finance ಅಡಿ ಕೆಲಸ ಮಾಡ್ತದೆ. ಇವ್ರು ಏನು ಕೊಟ್ಟಿದ್ದಾರೆ ಇಲ್ಲಿ? ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್, ಇದು ರಾಂಗ್. ಓಕೆ, ನೆಕ್ಸ್ಟ್ ಏನಿದೆ ನೋಡಿ, ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್, ಇದು ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಅಡಿ ಬರ್ತದೆ. ಇದನ್ನು ನಾವು ಮುಂದಿನ ಟಾಪಿಕ್ನಲ್ಲಿ ನೋಡೋಣ, ಇದು ಕರೆಕ್ಟ್. ಮತ್ತು ಇನ್ನೊಂದೇನಿದೆ, Directorate of General Systems of a Data Management. Okay, ಇದು ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಅಡಿ ಬರ್ತದೆ. ಇದು ನಾವು ನೆಕ್ಸ್ಟ್ ಟಾಪಿಕ್ನ ನೋಡೋಣ. ಇಲ್ಲ, ಓಕೆ, ಇಲ್ಲಿ ನೋಡಿ, ಇದರಲ್ಲಿ ನೋಡಿಲ್ಲಿ how many above rows is correctly matched, ಯಾವುದು ಕರೆಕ್ಟ್ಲಿ ಮ್ಯಾಚ್ಡ್ ಅಂತ ಕ್ವಶನ್ ಕೇಳಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು I A S. ಒಂದನೇದು ರಾಂಗ್, ಒಂದನೇದು ತೆಗೆದ್ರೆ ಆನ್ಸರ್ ಸಿಕ್ಕಿದ್ದು ಓನ್ಲಿ ಟು. ಓಕೆ, ನಾವೇನು ನೋಡಿದ್ವಿ? ಇ ಡಿ ಬಗ್ಗೆ ನೋಡಿದ್ವಿ, ಎನ್ಫೋರ್ಸ್ಮೆಂಟ್ ಆಫ್ ಡೈರೆಕ್ಟರೇಟ್.